Hi friends, welcome to Aishu Chit Chat Vlogs. ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ? ತೆಂಗಿನಕಾಯಿ ಬರ್ಫಿ ಮಾಡ್ತಾಯಿದ್ದೀನಿ, ಕೊಬ್ಬರಿ ಮಿಠಾಯಿ. ಒಂದು ಫುಲ್ ತೆಂಗಿನಕಾಯಿ, ಅದು ಸಿಪ್ಪೆ ತೆಗೆದಿರ್ಬೇಕು ಹಿಂದ್ಗಡೆ, ನೀಟಾಗಿ ಕ್ಲೀನ್ ಮಾಡಿಕೊಂಡು ಅದೊಂದು ಬೌಲ್ ಫುಲ್ಲು ಆಗಿದೆ. ಅದನ್ನು ಮೊದಲು ತುರ್ಕೊಳ್ಳೋಣ. ತೆಂಗಿನಕಾಯಿ ಎಲ್ಲನೂ ತುರ್ಕೊಳ್ಳಿ ನೀಟಾಗಿ. ಸಿಪ್ಪೆ ತೆಗ್ದುಬಿಡಬೇಕು ಹಿಂದ್ಗಡೆದು, ಇಲ್ಲಾಂದರೆ ಕಪ್ಪು ಇರುತ್ತೆ. ಹಾಗಾಗಿ ಫುಲ್ ವೈಟ್ ಇರಬೇಕಂದ್ರೆ ಆ ಥರ ಮಾಡಬೇಕು. ನೋಡಿ, ತುರ್ಕೊಂಡಾಯಿತು. ತುರ್ದಿರೋ ಕೊಬ್ಬರಿನ ನಾನು ಇವಾಗ ಮಿಕ್ಸಿ ಹಾಕ್ಕೊಂಡಿದ್ದೀನಿ ಒಂದು ರೌಂಡು. ಇನ್ನೂ ಸ್ವಲ್ಪ ಚೂರು ಚೂರು ಆಗಲಿ ಚೆನ್ನಾಗಿ ಅಂತ. ತುಪ್ಪ ಹಾಕ್ಕೊಳ್ಳೋಣ, 2 ಸ್ಪೂನ್ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಬೇಕಾದ್ರೆ 1 ಸ್ಪೂನ್ ಹಾಕ್ಕೊಬೋದು, 2 ಸ್ಪೂನ್ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಕೈಗೆ ಅಂಟ್ಕೊಳಲ್ಲ ಜಾಸ್ತಿ. ಇವಾಗ ತುಪ್ಪ ಕರಗಿದ ಮೇಲೆ ತುರಿದಿದ್ವಲ್ಲ ತೆಂಗಿನಕಾಯಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಒಂದು 3ರಿಂದ 5 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಸೀಸಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬೇಕು. ನೋಡಿ, ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 3ರಿಂದ 5 ನಿಮಿಷ ಫ್ರೈ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸೀದೋಗೋ ಥರ ಮಾಡಬೇಡಿ, ಇಷ್ಟೇ ಸಾಕು. ಮೀಡಿಯಮಾಗಿ ಚೆನ್ನಾಗಿ ನಾವು ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತಿರ್ಸ್ತೀವಲ್ಲ, ಅದ್ರಲ್ಲಿ ಚೆನ್ನಾಗಿ ಬೇಯ್ಕೊಂಡಿರುತ್ತೆ, ಹಾಗಾಗಿ ಸ್ಮೆಲ್ಲು ಚೆನ್ನಾಗಿರುತ್ತೆ. ಆಮೇಲೆ ಇವಾಗ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ, 1 ಕಪ್ ಫುಲ್ಲು ಬೆಲ್ಲ ಹಾಕ್ತಾಯಿದ್ದೀನಿ. 2.5 ಕಪ್ಪು ಕೊಬ್ಬರಿಗೆ ನಾವು 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀವಿ. ಹುರ್ಕೊಂಡಿದ್ವಲ್ಲ ಅದಕ್ಕೇ ಬೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದಕ್ಕೆ ನೀರೆಲ್ಲ ಏನೂ ಹಾಕಬೇಡಿ, ಹಾಲು ಮಾತ್ರ ಹಾಕಬೇಕು ಇದಕ್ಕೆ. ನೋಡಿ, ಈಗ ಇದಕ್ಕೆ ನಾನು ಒಂದು 5 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ಲೇವರು. ನೋಡಿ, ಈಗ ಮಿಲ್ಕ್ ಪೌಡರ್ ಹಾಕ್ಕೊತಾ ಇದ್ದೀನಿ. 5 ಟೇಬಲ್ ಸ್ಪೂನ್ ಇದೆ ಅದು ಫುಲ್ಲು, ಅಂದರೆ 1/3 ಕಪ್ಪಷ್ಟು. ಆಮೇಲೆ ಇದಕ್ಕೆ ನಾವು ಒಂದು ಅರ್ಧ ಕಪ್ಪಷ್ಟು ಮಿಲ್ಕ್ ತೊಗೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಅರ್ಧ ಕಪ್ ಅಷ್ಟೇ ಹಾಲು ಸಾಕು, ಜಾಸ್ತಿ ಹಾಕೋಕೆ ಹೋಗಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಏಲಕ್ಕಿ ಪೌಡರ್ ಹಾಕ್ಕೊತಾ ಇದ್ದೀನಿ ಸ್ವಲ್ಪ ಫ್ಲೇವರ್ಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡಿ ಅಂಟಂಟಾಗೋವರೆಗೂ, ನಿಮಗೆ ಮುಟ್ಟಿದ್ರೆ ಗಟ್ಟಿ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ಕೊಬ್ಬರಿ ಮಿಠಾಯಿ ಆಗಿದೆ ಅಂತ ಅರ್ಥ. ನೋಡಿ, ಈಗ ಗಟ್ಟಿಯಾಗಿದೆ, ಇವಾಗ ಕೊಬ್ಬರಿ ಮಿಠಾಯಿ ಆಗಿದೆ ಅಂತ ಅರ್ಥ. ಚೆನ್ನಾಗಿ ತೀರಿಸ್ಕೊಳ್ಳಿ ಗಟ್ಟಿಗೆ ಆಗೋಷ್ಟು. ನೋಡಿ, ಕೈಗೆ ಅಂಟ್ಕೊಂಡು ನೋಡಿ, ಅಂಟ್ಕೊತಾ ಇಲ್ಲ, ಇವಾಗ ಮಿಠಾಯಿ ಆಗಿದೆ ಅಂತ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ಪೇಪರ್ ಹಾಕ್ಬಿಟ್ಟು ಸ್ವಲ್ಪ ತುಪ್ಪ ಹಾಕಿ ಸವರ್ಕೊಂಡಿದ್ದೀನಿ. ಇಲ್ಲಾಂದರೆ ನಾರ್ಮಲಾಗಿ ಸ್ಟೀಲ್ ತಟ್ಟೆಲೇ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ನೀವು ಮಾಡ್ಕೋಬೋದು, ಏನಿಲ್ಲ ಆ ಥರ. ನೋಡಿ, ಇವಾಗ ಕೊಬ್ಬರಿ ಮಿಠಾಯಿ ರೆಡಿ ಆಯಿತು.
ಅಮ್ಮಮ್ಮ ಆಯ್ತಮ್ಮಮ್ಮ.
ಇವಾಗ ಅದನ್ನು ನಾನು ಬಟರ್ ಪೇಪರ್ ಮೇಲೆ ಹಾಕ್ಬಿಟ್ಟು ನೀಟಾಗಿ ಒಂದು ಸಮ ಮಾಡಿ ನೀಟಾಗಿ ಶೇಪ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಈ ಥರ ಕೊಬ್ಬರಿ ಮಿಠಾಯಿ ಮಾಡಿಕೊಡಿ ಮನೇಲಿ, ತುಂಬ ಇಷ್ಟಪಟ್ಟು ಚೆನ್ನಾಗಿ ತಿಂತಾರೆ. ದೊಡ್ಡವರು ತಿಂತಾರೆ, ಎಲ್ಲರೂ ತಿಂತಾರೆ. ಸಕ್ಕರೆ ಕಮ್ಮಿ ಯೂಸ್ ಮಾಡಿ, ಬೆಲ್ಲ ಜಾಸ್ತಿ ಯೂಸ್ ಮಾಡಿ. ನೋಡಿದ್ರಲ್ಲ, ಇವಾಗ ಇದನ್ನು ನಾವು ಆರಕ್ಕೆ ಬಿಡಬೇಕು. ಒಂದು 20 ನಿಮಿಷ ಆರಕ್ಕೆ ಬಿಟ್ಬಿಡಿ. ಇಲ್ಲಾಂದರೆ ಫ್ರಿಜ್ಜಲ್ಲಾದರೆ ಒಂದು 20 ನಿಮಿಷ ಸಾಕು. ನಾರ್ಮಲಾಗಿ ಹೀಗೆ ಇಡ್ತೀರಾ ಅಂದರೆ ಒಂದು 3-4 ಅವರ್ಸ್ ಬಿಟ್ಬಿಡಿ, ಚೆನ್ನಾಗಿ ಆರ್ಕೊಳ್ಳುತ್ತೆ. ನೋಡಿ, ಈಗ ಇದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಯಾವ ಶೇಪ್ ಬೇಕು ಆ ಶೇಪಲ್ಲಿ. ನಾನು ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು, ನಿಮ್ಮ ಇಷ್ಟ. ನೋಡಿ, ಕಟ್ ಮಾಡಿಬಿಟ್ಟು ಇದನ್ನು ನಾನು ಒಂದು 5 ಅವರ್ಸ್ ಬಿಟ್ಬಿಟ್ಟೆ ಚೆನ್ನಾಗಿ ಆರ್ಕೊಳೋಕ್ಕೆ. ಆ ಬೆಲ್ಲ ಇರುತ್ತೆ, ಎಷ್ಟು ಆರುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗುತ್ತೆ. ಹಾಗಾಗಿ ನೋಡಿ, ನೀವು ಚಿಕ್ಕ ವಯಸ್ಸಲ್ಲಿ ಈ ಥರ ಬರ್ಫಿ ತಿಂದಿದ್ದೀರಾ? ನಾನು ಈ ಥರ ಬರ್ಫಿ ತುಂಬ ತಿಂದಿದ್ದೀನಿ. ಬೆಲ್ಲದ ಬರ್ಫಿ ತುಂಬ ಚೆನ್ನಾಗಿರುತ್ತೆ. ಇದನ್ನ ಮಾಡ್ತಿದ್ರೆ ಅದು ನೆನಪಾಗುತ್ತೆ ಅಲ್ವಾ? ಯಾರ್ಯಾರು ತಿಂದಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನೋಡ್ತಾ ಇರಿ ನನ್ನ ಚಾನಲ್ನ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.
ಇರಿ ಇರಿ ಇರಿ, ಏಯ್ ಇರಿ ಇಲ್ಲ, ಚಿನ್ನು.
ನೋಡಿದ್ರಲ್ಲ,
ಚೆನ್ನಾಗಿದ್ಯಾ?
ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಫ್ಯಾಮಿಲಿಗೆ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಾನು ಚಾನಲ್ ನೋಡೋದಕ್ಕೆ ಎಲ್ಲರಿಗೂ thanks. ಹೀಗೆ ನೋಡ್ತಾ ಇರಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಪ್ಲೀಸ್ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you ನೋಡೋದಕ್ಕೆ. ತುಂಬ ಚೆನ್ನಾಗಿತ್ತು ಬರ್ಫಿ, ನೀವು ಸಹ ಟ್ರೈ ಮಾಡಿ ನೋಡಿ. ಬಾಯ್ ಬಾಯ್.